ನಾಟ್ಯರಾಣಿ ಶಾಂತಲಾ ಕಾದಂಬರಿ. ಒಬ್ಬ ಸಮರ್ಥ ವ್ಯಕ್ತಿಯ ಕೈಯಲ್ಲಿ ಉತ್ತಮ ಕಥಾವಸ್ತು ದೊರೆತಾಗ ಅದು ಉತ್ತಮ ಪ್ರತಿಕ್ರಿಯೆ ನೀಡಬಲ್ಲದೆಂಬುದಕ್ಕೆ ನಾಟ್ಯರಾಣಿ ಶಾಂತಲೆಯ ಕಥಾವಸ್ತುವೇ ಸಾಕ್ಷಿ. ಇದರ ಲೇಖಕರು ಮ ನ ಮೂರ್ತಿ. ಅವರ ಲೇಖನಿಗೆ ವಿಶಿಷ್ಟವಾದುದೊಂದು ಶಕ್ತಿಯಿತ್ತು. ಯಾವುದೇ ಕಥಾವಸ್ತುವಿಗೆ ಜೀವಕಳೆ ತುಂಬುವ ಶಕ್ತಿ ಅವರಿಗಿತ್ತು. ನಾಟ್ಯರಾಣಿ ಶಾಂತಲಾ ಆಡಿಯೋ ಬುಕ್ ಭಾಗ ಒಂದು ಕೇಳಿ ಆನಂದಿಸಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಪ್ರೋತ್ಸಾಹಿಸಿ. ವಸಂತ ಮಾಸದ ಬೆಳಗು. ಅರುಣನನ್ನು ಸ್ವಾಗತಿಸುತ್ತಾ ಪ್ರಕೃತಿ ದೇವಿಯು ಪೂರ್ವ ದಿಗಂತದಲ್ಲಿ ಓಕುಳಿಯನ್ನು ಚೆಲ್ಲಿದ್ದಳು. ಕುದುರೆಯ ಮೇಲೆ ಕುಳಿತು ಶಿವಗಂಗೆಯ ರಾಜಬೀದಿಗಳಲ್ಲಿ ಬರುತ್ತಿದ್ದ ಹೊಯ್ಸಳ ರಾಜಕುಮಾರ ಬಿಟ್ಟಿದೇವನನ್ನು ಕಂಡ ಹಕ್ಕಿಪಕ್ಷಿಗಳು ಅವನೇ ಅರುಣನಿರಬಹುದೆಂಬ ಭ್ರಮೆಯಿಂದ ಅವನ ಬರವನ್ನು ಜಗತ್ತಿಗೆ ಸಾರುತ್ತಿದ್ದವು. ಬೀದಿಯ ಅಕ್ಕಪಕ್ಕದ ಮನೆಗಳ ಅಂಗಳಗಳಲ್ಲಿ ಬೆಳೆಸಿದ್ದ ಮಲ್ಲಿಕಾಲತೆಗಳಲ್ಲಿನ ಮುಗುಳುಗಳು ರಸಿಕಜನ ಮನೋಲ್ಲಾಸಿಯಾದ ಅವನನ್ನು ಕಂಡು ಹಿಗ್ಗಿ ಬಿರಿಯುತ್ತಿದ್ದವು. ಹಾಗೆ ಬಿರಿದ ಪುಷ್ಪಗಳ ಸುಗಂಧವನ್ನು ಹೊತ್ತು ಸಾಗಿದ ಮಂದಮಾರುತನು ಕುಮಾರನ ಸ್ಪರ್ಶ ಸುಖದಿಂದ ಪುಳಕಿತನಾಗುತ್ತಿದ್ದ. ಕೋಗಿಲೆಯೊಂದು ಎಲ್ಲಿಯೋ ಕುಳಿತು ಪಟ್ಟಣಕ್ಕೆಲ್ಲ ಕೇಳುವಂತೆ ಪರಾಕು ಹೇಳುತ್ತಿತ್ತು. ಪ್ರಾತರ್ವ್ಯಾಯಾಮಕ್ಕಾಗಿ ಕುಮಾರ ಬಿಟ್ಟಿದೇವನು ತನ್ನ ಆಪ್ತಮಿತ್ರ ಬಪ್ಪರಸನನ್ನು ಜೊತೆಯಲ್ಲಿ ಕರೆದುಕೊಂಡು ಪಟ್ಟಣದಿಂದ ಹೊರಕ್ಕೆ ಹೋಗುತ್ತಿದ್ದ. ಮೈಗಾವಲಿನ ಎಂಟು ಮಂದಿ ಭಟರು ಅವರ ಹಿಂದೆ ಕುದುರೆಯ ಮೇಲೆ ಬರುತ್ತಿದ್ದರು. ಶಿವಗಂಗೆಯ ಜನರು ಇನ್ನೂ ತಮ್ಮ ನಿದ್ದೆಯಿಂದ ಎದ್ದಿರಲಿಲ್ಲ. ಅಲ್ಲೊಂದು ಮನೆ ಇಲ್ಲೊಂದು ಮನೆಯ ಮುಂದೆ ಮಾತ್ರ ಕೆಲಸದ ಹೆಂಗಸು ಆಗತಾನೇ ಕಸ ಗುಡಿಸತೊಡಗಿದ್ದವಳು ಕುದುರೆಗಳ ಗೊರಸಿನ ಶಬ್ದವನ್ನು ಕೇಳಿ ಪೊರಕೆಯನ್ನು ಕೈಯಲ್ಲಿ ಹಿಡಿದಿದ್ದಂತೆಯೇ ಇವರ ಕಡೆ ನೋಡುತ್ತಿದ್ದಳು. ಸಮಗತಿಯಲ್ಲಿ ಮುಂದುವರಿಯುತ್ತಿದ್ದ ಕುದುರೆಯ ಕಡಿವಾಣವನ್ನು ಕುಮಾರನು ಥಟ್ಟನೆ ಬಿಗಿದೆಳೆದ. ಗೆಜ್ಜೆಗಳ ಶಬ್ದ ಅವನ ಕಿವಿಯನ್ನು ಆಕರ್ಷಿಸಿತ್ತು. ರಾಜಮಾರ್ಗದಲ್ಲಿದ್ದ ಮನೆಯೊಂದರಿಂದ ಆ ಶಬ್ದ ಕೇಳಿಬಂದಿತ್ತು. ಬಿಟ್ಟಿದೇವನ ಗಮನ ಅತ್ತ ಹರಿಯಿತು. ಅದರ ಭಾವವನ್ನರಿತ ಬಪ್ಪರಸನೂ ಕೊಂಚ ಹೊತ್ತು ಅತ್ತ ಕಡೆ ಕಿವಿಕೊಟ್ಟು ಮಾತಾಡಿದ. ಯಾರೋ ಹೆಂಗಸು ಭರತನಾಟ್ಯ ಅಭ್ಯಾಸ ಮಾಡುತ್ತಿರುವಂತಿದೆ ಮಹಾಪ್ರಭು. ಹೆಂಗಸೆನ್ನುವ ಪದ ತಪ್ಪಾಗುತ್ತದೆ ಬಪ್ಪರಸ, ಯುವತಿಯೆನ್ನಬೇಕು.
ಗೆಜ್ಜೆಗಳ ಶಬ್ದದಿಂದ ಅವರು ಯುವತಿಯೇ ಅಥವಾ ಪ್ರೌಢೆಯೇ ಎನ್ನುವುದನ್ನು ಹೇಗೆ ನಿರ್ಣಯಿಸಿದಿರಿ ಪ್ರಭೂ? ನರ್ತಕಿಯ ಪಾದಗಳು ಭೂಮಿಯನ್ನು ಎಷ್ಟು ಮೃದುವಾಗಿ ಸ್ಪರ್ಶಿಸುತ್ತಿವೆ, ಕೇಳಿಸುವುದಿಲ್ಲವೇ? ಅದರ ಜೊತೆಗೆ ಪ್ರೌಢೆಯೊಬ್ಬಳು ಲಯ ತೋರಿಸುತ್ತಾ ಮೆಲ್ಲನೆ ಹಾಡುತ್ತಿದ್ದಾಳಲ್ಲ. ಬೆಳಗಿನ ಜಾವಕ್ಕೆ ಎದ್ದು ಯಾವ ಹೆಂಗಸು ತಾನೇ ನೃತ್ಯಾಭ್ಯಾಸದಲ್ಲಿರುತ್ತಾಳೆ? ಈಕೆ ತೀರಾ ಹೊಸದಾಗಿ ಕಲಿಯತೊಡಗಿರುವ ವಿದ್ಯಾರ್ಥಿಯಂತೆ ಕಾಣುತ್ತಿಲ್ಲ ಅಲ್ಲವೇ? ವಿದ್ಯಾರ್ಥಿಯೇ? ಈಗ ಅವಳು ಕೊಟ್ಟ ಮುಕ್ತಾಯ ಪರಿಣತೆಯರಿಂದ ಸಹ ಅಸಾಧ್ಯವಾದುದು. ಬಿಟ್ಟಿದೇವನು ಮುಂದಕ್ಕೆ ಹೋಗಲು ಮನಸ್ಸಿಲ್ಲದವನಂತೆ ಅಲ್ಲಿಯೇ ನಿಂತು ಗೆಜ್ಜೆಗಳ ಶಬ್ದವನ್ನು ಕೇಳುತ್ತಿದ್ದ. ಅವನನ್ನು ಎಚ್ಚರಿಸಿ ಮುಂದಕ್ಕೆ ಕರೆದೊಯ್ಯುವುದು ಅವಶ್ಯಕವೆಂದು ಬಪ್ಪರಸನಿಗೆ ತೋರಿತು. ಬೆಳಕು ಹರಿಯುತ್ತಾ ಬಂತು ಪ್ರಭು. ಜನರು ಎದ್ದು ಬಂದು ತಾವಿಲ್ಲಿ ಒಬ್ಬ ನರ್ತಕಿಯ ಮನೆಯ ಮುಂದೆ ನಿಂತಿರುವುದನ್ನು ನೋಡಿದರೆ ಏನೆಂದು ತಿಳಿದಾರು? ನಿಜ, ನಾವು ಇಲ್ಲಿನ ಅರಸರು. ಈ ಮನೆಯ ನೆನಪಿಟ್ಟುಕೋ ಬಪ್ಪರಸ. ಬಿಟ್ಟಿದೇವನು ತನ್ನ ಕುದುರೆಯನ್ನು ಮುಂದಕ್ಕೆ ಬಿಟ್ಟ. ಉಳಿದವರೂ ಅವನನ್ನು ಹಿಂಬಾಲಿಸಿದರು. ಗಡಿ ಪ್ರದೇಶಗಳ ವೀಕ್ಷಣೆಗಾಗಿ ರಾಜಕುಮಾರ ಬಿಟ್ಟಿದೇವನು ಹೊಯ್ಸಳ ರಾಜ್ಯದ ಈಶಾನ್ಯದ ಗಡಿಯಾದ ಶಿವಗಂಗೆಗೆ ಅದೇ ಹಿಂದಿನ ದಿನ ಬಂದಿದ್ದ. ಎರೆಯಂಗನ ಹಿರಿಯ ಮಗ ಬಲ್ಲಾಳದೇವನು ಸಿಂಹಾಸನವೇರಿ ರಾಜ್ಯವಾಳುತ್ತಿರಲು ಎರಡನೆಯವನಾದ ಬಿಟ್ಟಿದೇವನು ಅವನಿಗೆ ಬೆಂಬಲವಾಗಿ ರಾಜ್ಯದ ಕಟ್ಟುಪಾಡುಗಳನ್ನು, ರಕ್ಷಣಾ ವ್ಯವಸ್ಥೆಯನ್ನು ನೋಡಿಕೊಳ್ಳುತ್ತಿದ್ದ. ಕಲ್ಯಾಣದಲ್ಲಿ ರಾಜ್ಯವಾಳುತ್ತಿದ್ದ ತ್ರಿಭುವನಮಲ್ಲಿ ಪೆರ್ಮಾಡಿಯ ಅಧಿಕಾರ ಬಿಗಿತಪ್ಪುತ್ತಾ ಬಂದಿತ್ತು. ಅದರ ದೆಸೆಯಿಂದ ಅವನಿಗೆ ಸಾಮಂತರಾಗಿದ್ದ ಚಿಕ್ಕಪುಟ್ಟ ದೊರೆಗಳಲ್ಲಿ ಯಾರೇ ಆದರೂ ಈ ಸಮಯವನ್ನು ಉಪಯೋಗಿಸಿಕೊಂಡು ತಮ್ಮ ತಮ್ಮ ರಾಜ್ಯವಿಸ್ತಾರ ಮಾಡಿಕೊಳ್ಳುವ ಸಲುವಾಗಿ ಹೊಯ್ಸಳರ ರಾಜ್ಯದ ಮೇಲೆ ಬೀಳಬಹುದೆನಿಸಿತ್ತು. ದಕ್ಷಿಣದಲ್ಲಿ ಪ್ರಬಲರಾಗಿದ್ದ ಚೋಳರಾಜನು ಕನ್ನಡನಾಡಿನೊಳಕ್ಕೆ ಬಹುದೂರದವರೆಗೆ ನುಗ್ಗಿ ಗಂಗವಾಡಿ, ನೊಳಂಬವಾಡಿಗಳ ಬಹುಭಾಗಗಳನ್ನು ಆಕ್ರಮಿಸಿಕೊಂಡು ಉತ್ತರದಲ್ಲಿ ಹಂಜೇರುವಿನವರೆಗೆ ತಮ್ಮ ಆಧಿಪತ್ಯವನ್ನು ಸಾಗಿಸಿದ್ದರು. ತ್ರಿಭುವನಮಲ್ಲನ ಹಿಂದಿನ ಚಕ್ರವರ್ತಿ ಚಾಲುಕ್ಯ ವಿಕ್ರಮನು ಅವರ ಪ್ರಾಬಲ್ಯವನ್ನು ಕಡಿಮೆ ಮಾಡುವ ಸಲುವಾಗಿ ಚೋಳದೊರೆ ಕುಲೋತ್ತುಂಗನೊಡನೆ ಕಾಳಗ ಮಾಡಿ ಅವನನ್ನು ಸೋಲಿಸಿದ್ದನು. ಆ ಕಾಳಗದಲ್ಲಿ ಹೊಯ್ಸಳ ಅರಸು ವಿನಯಾದಿತ್ಯನೂ ಅವನ ಮಗ ಎರೆಯಂಗನೂ ಚಾಲುಕ್ಯರ ಪಕ್ಷವಹಿಸಿ ಕಾದಿದ್ದರು. ಆದರೂ ಚೋಳರನ್ನು ಇಲ್ಲಿಂದ ಕದಲಿಸಲಾಗಿರಲಿಲ್ಲ. ಹೊಯ್ಸಳರ ಮೇಲೆ ಈ ಕಾರಣದಿಂದ ಚೋಳರಿಗೆ ಒಂದು ಕಣ್ಣು ಇದ್ದೇ ಇತ್ತು. ಸಮಯ ನೋಡಿ ಇವರನ್ನು ಹಣ್ಣು ಮಾಡಲು ಅವರು ಹೊಂಚು ಹಾಕುತ್ತಿದ್ದರು. ಹೊಯ್ಸಳರಿಗೂ ಚೋಳರಿಗೂ ಆಗ ಉಂಟಾಗಿದ್ದ ವೈರ ಶಮನವಾಗುವಂತಿರಲಿಲ್ಲ. ಅವರವರ ಮಧ್ಯೆ ತಾತ್ಕಾಲಿಕ ಮೈತ್ರಿ ಏರ್ಪಟ್ಟಿದ್ದರೂ ಅದು ಎಂದಿದ್ದರೂ ಭಂಗವಾಗಬಹುದಾಗಿತ್ತು.
ದೇಶದ ಪರಿಸ್ಥಿತಿ ಹೀಗಿದ್ದುದರಿಂದ ಗಡಿಗಳ ರಕ್ಷಣೆ ಅತಿ ಮುಖ್ಯವಾದ ವಿಷಯವಾಗಿತ್ತು. ಅಂತೆಯೇ ಬಿಟ್ಟಿದೇವನು ಗಡಿಗಳ ರಕ್ಷಣಾ ವ್ಯವಸ್ಥೆಯ ವೀಕ್ಷಣೆಗಾಗಿ ಹೊರಟವನು ತಮಗೂ ಚೋಳರಿಗೆ ಸೇರಿದ ಕನ್ನಡ ದೇಶಕ್ಕೂ ನಡುವೆ ಇದ್ದ ಶಿವಗಂಗೆಗೆ ಬಂದಿದ್ದುದು. ಆಗ ಹೊಯ್ಸಳರ ರಾಜಧಾನಿಯಾಗಿದ್ದುದು ಯಾದವಗಿರಿಗೆ ಸಮೀಪದಲ್ಲಿರುವ ತೊಂಡನೂರು. ಶ್ರೀ ವೈಷ್ಣವ ಮತ ಸ್ಥಾಪನಾಚಾರ್ಯರಾದ ಶ್ರೀರಾಮಾನುಜರು ದಕ್ಷಿಣದಲ್ಲಿ ಚೋಳರ ಹಿಂಸೆಯನ್ನು ತಡೆಯಲಾರದೆ ಕ್ರಿಸ್ತ ಶಕ ಸಾವಿರದ ತೊಂಬತ್ತೊಂಬತ್ತರ ಸುಮಾರಿನಲ್ಲಿ ಕನ್ನಡ ನಾಡಿಗೆ ಬಂದಾಗ ಮೊಟ್ಟಮೊದಲು ವಾಸಿಸಿದ ಸ್ಥಳ. ಹೊಯ್ಸಳರು ಚೋಳರಿಗೆ ಪ್ರಬಲ ವೈರಿಗಳಾಗಿದ್ದರೆಂಬುದೇ ಬಹುಶಃ ಶ್ರೀರಾಮಾನುಜಾಚಾರ್ಯರು ಹೊಯ್ಸಳ ರಾಜಧಾನಿಯಲ್ಲಿ ಆಶ್ರಯ ಪಡೆಯಲು ಕಾರಣವಾಗಿರಬಹುದು. ರಾಜಧಾನಿಯಲ್ಲಿರುವಾಗ ಬಿಟ್ಟಿದೇವನು ಪ್ರತಿದಿನವೂ ಸೂರ್ಯೋದಯಕ್ಕೆ ಮುಂಚಿತವಾಗಿ ಎದ್ದು ಹತ್ತು ಹನ್ನೆರಡು ಮೈಲಿಗಳ ದೂರ ಕುದುರೆ ಸವಾರಿ ಮಾಡಿ ಬಂದು ಆನಂತರ ಸ್ನಾನ ಇತ್ಯಾದಿಗಳನ್ನು ಮಾಡುತ್ತಿದ್ದ ರೂಢಿ. ಅದರಂತೆಯೇ ಅವನು ಶಿವಗಂಗೆಗೆ ಬಂದ ಮಾರನೆಯ ದಿನ ವ್ಯಾಯಾಮದ ಸಲುವಾಗಿ ಉಷಾಕಾಲಕ್ಕೆ ಬಿಡಾರದಿಂದ ಹೊರಟು ಬರುತ್ತಿದ್ದ. ಬಿಟ್ಟಿದೇವನ ಕಿವಿಗಳನ್ನು ಒಮ್ಮೆ ಹೊಕ್ಕ ಗೆಜ್ಜೆಗಳ ನಿನಾದವು ಅಲ್ಲಿಂದ ಹೊರಕ್ಕೆ ಹೋಗಲು ನಿರಾಕರಿಸುವಂತಿತ್ತು. ರಾಜಸಭೆಗಳಲ್ಲಿ ನರ್ತಕಿಯರ ಗೆಜ್ಜೆ ಶಬ್ದವನ್ನು ಅವನು ಎಷ್ಟೋ ಬಾರಿ ಕೇಳಿದ್ದ. ಆದರೆ ಇಂದು ಕೇಳಿದ ಶಬ್ದ ಅವನ ಮನಸ್ಸನ್ನು ಸೆಳೆದಿತ್ತು. ಪ್ರತಿದಿನವೂ ಹತ್ತು ಹನ್ನೆರಡು ಮೈಲಿಗಳಷ್ಟು ದೂರ ಕುದುರೆ ಸವಾರಿ ಮಾಡುತ್ತಿದ್ದವನು ಅಂದು ಐದಾರು ಮೈಲಿಗಳು ಹೋಗುವುದರೊಳಗಾಗಿಯೇ ಕುದುರೆಯನ್ನು ಹಿಂದಕ್ಕೆ ತಿರುಗಿಸಿದ. ಅದನ್ನು ಕಂಡು ಬಪ್ಪರಸನು, ದೇಹಕ್ಕೇನಾದರೂ ಆಲಸ್ಯವಾಗಿದೆಯೇ ಪ್ರಭು? ಎಂದು ಪ್ರಶ್ನೆ ಮಾಡಿದ. ದೇಹಾಲಸ್ಯವೇನೂ ಇಲ್ಲ ಬಪ್ಪರಸ. ಮನಸ್ಸು ವಿಹ್ವಲಗೊಂಡಿದೆ. ಏಕೆಂದು ತಿಳಿಯದು. ನಾವು ಬರುವಾಗ ಕೇಳಿದ ಗೆಜ್ಜೆಯ ಶಬ್ದ ಒಂದೇ ಸಮನೆ ಕಿವಿಯಲ್ಲಿ ಝಣಝಣಿಸುತ್ತಿದೆ. ಆ ಶಬ್ದದಲ್ಲೇ ಯಾವುದೋ ಮೋಹಕ ಶಕ್ತಿಯಿರುವಂತೆ ಕಾಣುತ್ತದೆ. ಪ್ರಭುಗಳ ಮನಸ್ಸನ್ನು ಇಷ್ಟು ಮಟ್ಟಿಗೆ ಸೆಳೆದಿರುವ ಆ ನರ್ತಕಿಯ ಅದೃಷ್ಟದ ಬಾಗಿಲು ತೆರೆದಿರುವಂತೆ ಕಾಣುತ್ತದೆ. ಬಿಟ್ಟಿದೇವನ ಮನಸ್ಸು ಅಷ್ಟು ದುರ್ಬಲವಾದುದೇ ಬಪ್ಪ? ಪ್ರಭುಗಳ ಮನಸ್ಸು ಕಬ್ಬಿಣದಂತೆ ಗಡುಸಾಗಿರಬಹುದು. ಆದರೆ ಆ ನರ್ತಕಿಯ ಕಲೆಯಲ್ಲಿ ಅಯಸ್ಕಾಂತದ ಆಕರ್ಷಣೆಯಿದ್ದರೆ? ಅವಳ ಮುಖವನ್ನು ಸಹ ನೋಡಿಲ್ಲ. ಅವಳ ಕಲೆಯ ಪ್ರೌಢಿಮೆಯೇನೆಂಬುದನ್ನೂ ಅರಿತಿಲ್ಲ. ಆಗಲೇ ನೀನು ಅವಳ ಅದೃಷ್ಟದ ಬಾಗಿಲನ್ನು ತೆರೆದಿರುತ್ತೀಯೆ? ಸತ್ಪುರುಷರ ಮನಸ್ಸು ಅಪಾತ್ರದಲ್ಲಿ ಎಂದಿಗೂ ನೆಲೆಸುವುದಿಲ್ಲವೆಂದು ನನ್ನ ಗುರುಗಳು ಹೇಳಿದ್ದರು. ಎಂದರೆ ಈಗ ನನ್ನ ಮನಸ್ಸು ಅಲ್ಲಿ ನೆಲೆಸಿದೆಯೆನ್ನುತ್ತೀಯಾ? ವ್ಯಾಯಾಮ ಮುಗಿಯದೆಯೇ ಪಟ್ಟಣಕ್ಕೆ ಹಿಂದಿರುಗುತ್ತಿರುವುದರ ಅರ್ಥವೇನೋ ಪ್ರಭುಗಳೇ ಹೇಳಬೇಕು.
ಮನಸ್ಸು ಅತ್ತ ಆಕರ್ಷಿತವಾಗಿದೆಯೆನ್ನುವುದನ್ನು ನಾನು ಒಪ್ಪುತ್ತೇನೆ. ಆದರೆ ಅದು ನನ್ನ ಹತೋಟಿಯಲ್ಲೇ ಇದೆ. ನಮ್ಮ ಗಡಿನಾಡಿನ ಪಟ್ಟಣವೊಂದರಲ್ಲಿ ನನ್ನ ಮನಸ್ಸನ್ನು ಆಕರ್ಷಿಸಬಲ್ಲ ಕಲಾವಿದೆಯೊಬ್ಬಳಿದ್ದಾಳೆಂದರೆ ಅದು ಕುತೂಹಲ ಹುಟ್ಟಿಸುವುದಿಲ್ಲವೇ ಬಪ್ಪ? ಅದು ಯಾರೆಂದು ತಿಳಿಯುವವರೆಗೂ ಆ ಕುತೂಹಲವಿದ್ದೇ ಇರುತ್ತದೆ. ಅವಳು ಕುರೂಪಿಯಿರಬಹುದು, ವಿವಾಹಿತೆಯಿರಬಹುದು. ಅದೊಂದನ್ನೂ ತಿಳಿಯದೆ ನನ್ನ ಮನಸ್ಸು ಅವಳಲ್ಲಿ ಹೇಗೆ ನೆಲೆಸೀತು? ಈಗ ನೀವು ಕಡೆಯದಾಗಿ ಹೇಳಿದ ಮಾತುಗಳನ್ನು ನಾನು ಒಪ್ಪುತ್ತೇನೆ. ಒಂದು ವೇಳೆ ಆ ನರ್ತಕಿಯು ಸ್ಫುರದ್ರೂಪಿಯೂ ಆಗಿದ್ದು ಅವಿವಾಹಿತೆಯಾಗಿದ್ದರೆ? ಊಹೆಯ ಮಾತು ಈಗೇಕೆ? ಇಷ್ಟಕ್ಕೂ ರಾಜವಂಶದಲ್ಲಿ ಹಲವಾರು ಮಂದಿ ನನ್ನ ಕೈ ಹಿಡಿಯಲು ಕಾದಿರುವಾಗ ಯಾವುದೋ ಹಳ್ಳಿಯ ಹೆಣ್ಣಿನ ವಿಷಯದಲ್ಲಿ ತಲೆಕೆಡಿಸಿಕೊಳ್ಳುವುದೇಕೆ? ಅವಳ ನರ್ತನ ನನ್ನ ಮನಸ್ಸಿಗೆ ಒಪ್ಪುವ ಹಾಗಿದ್ದು ರಾಜಧಾನಿಗೆ ಬರಲು ಅವಳ ಮನೆಯವರು ಒಪ್ಪುವುದಾದರೆ ನಮ್ಮ ಆಸ್ಥಾನದಲ್ಲಿ ಅವಳನ್ನು ನರ್ತಕಿಯಾಗಿ ನೇಮಿಸಿಕೊಂಡರಾಯಿತು. ಅದಕ್ಕೆ ಹೆಚ್ಚಾಗಿ ನಾನು ಯೋಚಿಸುತ್ತಲೂ ಇಲ್ಲ. ಅದನ್ನು ಕುರಿತು ನೀನು ವ್ಯಾಖ್ಯಾನ ಮಾಡುವ ಅಗತ್ಯವೂ ಇಲ್ಲ. ಹೀಗೆ ಮಾತಾಡುತ್ತಾ ಇಬ್ಬರೂ ಶಿವಗಂಗೆಗೆ ಹಿಂದಿರುಗಿದರು. ಮಹಾದ್ವಾರವನ್ನು ದಾಟಿ ಇವರು ರಾಜಬೀದಿಯಲ್ಲಿ ಬರುತ್ತಿರುವಾಗ ಅಕ್ಕಪಕ್ಕದ ಮನೆಗಳಲ್ಲಿದ್ದ ಜನರು ಈಚೆಗೆ ಬಂದು ರಸ್ತೆಯ ಅಂಚಿನಲ್ಲಿ ತಮ್ಮ ತಮ್ಮ ಮನೆಗಳ ಜಗಲಿಗಳ ಮೇಲೆ ನಿಂತು ತಮ್ಮ ದೊರೆ ಬಲ್ಲಾಳದೇವನ ತಮ್ಮ ಬಿಟ್ಟಿದೇವ ಇವನೇ ಎಂದು ನೋಡುತ್ತಾ ಅವನು ಸಮೀಪಕ್ಕೆ ಬಂದಾಗ ಎರಡೂ ಕೈಗಳನ್ನು ಜೋಡಿಸಿ ಕೈಮುಗಿಯುತ್ತಾ ಇದ್ದರು. ಹೊರಕ್ಕೆ ಬಂದು ನಿಲ್ಲಲು ನಾಚಿಸುತ್ತಿದ್ದ ಹೆಂಗಸರೂ ವೃದ್ಧರೂ ಮನೆಗಳ ಬಾಗಿಲು ಕಿಟಕಿಗಳ ಬಳಿಯಲ್ಲೇ ನಿಂತು ಅವನನ್ನು ನೋಡಿ ತೃಪ್ತಿಪಟ್ಟುಕೊಳ್ಳುತ್ತಿದ್ದರು. ಪ್ರಾಯಸ್ಥರಾಗಿದ್ದು ಅವಿವಾಹಿತರಾಗಿದ್ದ ಯುವತಿಯರೂ ಅವನ ರೂಪರಾಶಿಯನ್ನು ಕಂಡು ಇಂಥ ಗಂಡನು ತಮಗೆ ದೊರಕಬಾರದೆ ಎಂದು ಮನಸ್ಸಿನಲ್ಲೇ ಹಾರೈಸುತ್ತಿದ್ದರು. ಬೆಳಿಗ್ಗೆ ತಾವು ಗೆಜ್ಜೆಗಳ ಶಬ್ದವನ್ನು ಕೇಳಿದೆಡೆಗೆ ಕುದುರೆಗಳು ಬಂದಾಗ ಅವುಗಳ ನಡೆ ಸ್ವಲ್ಪ ನಿಧಾನವಾಗಿದ್ದಂತೆ ಕಂಡಿತು. ತಮ್ಮ ಒಡೆಯನ ಇಂಗಿತವನ್ನು ತಿಳಿದೋ ಅಥವಾ ತಮ್ಮ ಪಕ್ಕೆಗಳನ್ನು ಒತ್ತಿ ಹಿಡಿದಿದ್ದ ಅವನ ತೊಡೆಗಳ ಸ್ಪರ್ಶದಲ್ಲೇ ಏನಾದರೂ ಮಾರ್ಪಾಟನ್ನು ಕಂಡೋ ಬಿಟ್ಟಿದೇವನ ಕುದುರೆಯು ನಿಧಾನವಾಗಿ ಹೆಜ್ಜೆ ಹಾಕತೊಡಗಿತ್ತು. ಬಪ್ಪರಸನ ಕುದುರೆಯಾದರೂ ಅದನ್ನೇ ಅನುಸರಿಸಿತು. ಉಪ್ಪರಿಗೆಯ ಮೇಲಿನ ಬಿಸಿಲು ಮಾಳಿಗೆಯಲ್ಲಿ ಅಥವಾ ಉಪ್ಪರಿಗೆಯಲ್ಲಿನ ಕಿಟಕಿಗಳಲ್ಲಿ ಯಾವುದಾದರೂ ಸುಂದರವಾದ ಮುಖವು ಕಂಡೀತೇನೋ ಎಂದು ಬಿಟ್ಟಿದೇವನು ಒಮ್ಮೆ ಅತ್ತ ಕಡೆ ನೋಡಿದ. ಅಲ್ಲಿ ಅಂಥದ್ದೇನೂ ಕಾಣಲಿಲ್ಲ. ಅಲ್ಲದೆ ಇತರ ಮನೆಗಳವರಂತೆ ಆ ಮನೆಯವರಾದರೂ ಯಾರೂ ಹೊರಕ್ಕೆ ಬಂದು ನಿಂತು ಇವರನ್ನು ನೋಡಲಿಲ್ಲ.
ನನಗಿಂತಲೂ ಪ್ರಭುಗಳಿಗೇ ಹೆಚ್ಚಾಗಿ ಗುರುತಿರುವ ಹಾಗಿದೆ ಎಂದು ಬಪ್ಪರಸನು ಹಾಸ್ಯಮಾಡಿದ. ನಿನ್ನಂಥ ದಡ್ಡನು ಜೊತೆಯಲ್ಲಿರುವುದರಿಂದ ನಾನಾದರೂ ಹೆಚ್ಚು ಎಚ್ಚರದಿಂದಿರಬೇಕಲ್ಲ ಎಂದು ನಿರಾಸೆಯಿಂದ ಕೂಡಿದ ದನಿಯಿಂದ ಬಿಟ್ಟಿದೇವನು ಉತ್ತರ ಕೊಟ್ಟ. ಆದರೇನು, ಪ್ರಥಮ ಅನುಭವವೇ ನಿರಾಸೆ. ಅದು ನಿಜವಾಗಿಯೂ ಶುಭಸೂಚನೆ ಬಪ್ಪ. ನರ್ತಕಿಯ ಮಾನಸಿಕ ಔನ್ನತ್ಯ ಅದರಲ್ಲಿ ವ್ಯಕ್ತವಾಗುತ್ತದೆ. ಅವಳು ಸಾಮಾನ್ಯ ಸ್ತ್ರೀಯಾಗಿರಲಾರಳು. ಬಿಡಾರದಲ್ಲಿ ಪ್ರಭುಗಳು ಎರಡು ಘಳಿಗೆ ಇರುವಷ್ಟರಲ್ಲಿ ಆಕೆಯ ಕುಲಗೋತ್ರಗಳನ್ನೆಲ್ಲ ವಿಂಗಡಿಸಿ ಬಿಟ್ಟಿರುತ್ತೇನೆ. ಅಲ್ಲಿಯವರೆಗೆ ಮನಸ್ಸು ಹಾರಾಡುವುದಿಲ್ಲ ತಾನೆ? ನಿನ್ನ ಸಲಿಗೆ ಬಹಳ ಹೆಚ್ಚಾಯಿತು ಬಪ್ಪ. ಎಂದೋ ಒಂದು ದಿನ ನಿನ್ನ ಚರ್ಮ ನಿನ್ನ ಮೈಯಿಂದ ಬೇರೆಯಾಗಿ ಬಿಡುತ್ತದೆ. ಪ್ರಭುಸೇವೆಗೆ ಅದರ ಅಗತ್ಯವಿದ್ದರೆ ಈಗಲೇ ಅದನ್ನು ತೆಗೆಸಿಬಿಡಬಹುದು. ಇಂಥ ಸ್ವಾಮಿನಿಷ್ಠೆ ನಿನ್ನಲ್ಲಿರುವುದರಿಂದಲೇ ನೀನಿನ್ನು ನನ್ನ ಸಂಗಡಿಗನಾಗಿದ್ದೀಯೆ ಎಂದು ಬಿಟ್ಟಿದೇವನು ತನ್ನಲ್ಲಿಯೇ ಅಂದುಕೊಂಡ. ಭರತನಾಟ್ಯಕ್ಕೂ ಈ ನೃತ್ಯಕ್ಕೂ ಮುಖ್ಯವಾದ ವ್ಯತ್ಯಾಸವೇನಜ್ಜಿ? ಈ ಪ್ರಶ್ನೆಯನ್ನು ಕೇಳುತ್ತಿದ್ದವಳು ಶಾಂತಲೆ. ಹದಿನೆಂಟು ವರ್ಷಗಳ ಪ್ರಾಯದ ರೂಪಸಿ. ಅವಳು ಪ್ರಶ್ನೆ ಮಾಡಿದುದು ತನ್ನ ತಾಯಿ ಮಾಚಿಕಬ್ಬೆಯ ತಾಯಿ ಬಾಚಿಕಬ್ಬೆಯನ್ನು. ಅವರದು ನರ್ತನ ವಿದ್ಯೆಯಲ್ಲಿ ಪ್ರಾವೀಣ್ಯತೆಯನ್ನು ಪರಂಪರಾನುಗತವಾಗಿ ಪಡೆದ ಮನೆತನ. ಮೊಮ್ಮಗಳ ಪ್ರಶ್ನೆಯಿಂದ ಸಂತೋಷಗೊಂಡ ಬಾಚಿಕಬ್ಬೆಯು ಅವಳಿಗೆ ಉತ್ತರ ಕೊಡತೊಡಗಿದಳು. ಭರತನಾಟ್ಯದಲ್ಲಿ ಅಭಿನಯ ಪ್ರಧಾನ. ಭರತನಾಟ್ಯ ಮಾಡುವವಳಿಗೆ ಸಾಹಿತ್ಯ ಚೆನ್ನಾಗಿ ಅರ್ಥವಾಗಬೇಕು. ಅರ್ಥಕ್ಕೆ ಅನುಗುಣವಾಗಿ ಅಭಿನಯ ಅಂಗವಿನ್ಯಾಸ ಮಾಡುವುದನ್ನು ಅರಿತಿರಬೇಕು. ಒಂದೊಂದು ಭಾವಕ್ಕೂ ವಸ್ತುವಿಗೂ ನಿರ್ದಿಷ್ಟವಾದ ಮುದ್ರೆಯಿದೆ. ಹಲವು ಸಂದರ್ಭಗಳಲ್ಲಿ ಅನೇಕ ಮುದ್ರೆಗಳಿರುವುದೂ ಉಂಟು. ಅವುಗಳನ್ನು ನರ್ತಕಿಯು ಚೆನ್ನಾಗಿ ಕರಗತ ಮಾಡಿಕೊಂಡಿರಬೇಕು. ನಾವು ಬಾಯಲ್ಲಿ ಆಡುವ ಪ್ರತಿಯೊಂದು ಪದವನ್ನು ಅಭಿನಯದಲ್ಲಿ ತೋರಿಸಲು ಸಾಧ್ಯವಿದೆ ಎಂದರೆ ಈ ನರ್ತನ ಕ್ರಮಕ್ಕೆ ಭಾಷೆಯ ಬಂಧನವಿಲ್ಲ. ಭಾಷೆಯ ಸಹಾಯವಿಲ್ಲದೆಯೇ ಇಬ್ಬರು ನರ್ತನ ಪ್ರವೀಣರು ಕೇವಲ ಅಭಿನಯದಿಂದಲೇ ಪರಸ್ಪರ ಇಂಗಿತಗಳನ್ನು ತಿಳಿದುಕೊಳ್ಳಬಹುದು. ಆದರೆ ಈಗ ನನಗೆ ಕಲಿಸಿರುವ ಹೊಸ ರೀತಿಯ ನರ್ತನ ಹಾಗಲ್ಲ. ಇದು ಕೈಶಿಕೀ ನೃತ್ಯ. ಇದರಲ್ಲಿ ಮನೋರಂಜನೆ ಪ್ರಧಾನ. ಲಾಲಿತ್ಯ ಇದರ ಜೀವಾಳ. ಅದರಿಂದಲೇ ನರ್ತನದ ಗತಿಗೆ, ವಿನ್ಯಾಸಕ್ಕೆ ಈ ಮಾರ್ಗದಲ್ಲಿ ಪ್ರಾಧಾನ್ಯತೆ ದೊರೆಯಿತು. ಭರತನಾಟ್ಯದಂತೆ ವಿಳಂಬಗತಿಯಲ್ಲಿ ನರ್ತಿಸಿದರೆ ಇದು ಸೊಗೈಸುವುದಿಲ್ಲ. ಇಲ್ಲಿಯ ಅಂಗವಿನ್ಯಾಸದಲ್ಲಿ, ಪದಗತಿಯಲ್ಲಿ ಕ್ಷಿಪ್ರತೆ ಮತ್ತು ಲಾಲಿತ್ಯ ಅಗತ್ಯ. ಅದು ಕಾರಣವೇ ಈ ಪದ್ಧತಿಯಲ್ಲಿ ನರ್ತಕಿಯ ಅಂಗಾಂಗಗಳಿಗೆ ಹೆಚ್ಚು ಸ್ವಾತಂತ್ರ್ಯವಿದೆ. ಭರತನಾಟ್ಯದಂತೆ ಹಿಡಿತವಿಲ್ಲ. ಸ್ವಾತಂತ್ರ್ಯವಿದೆಯೆಂದ ಮಾತ್ರಕ್ಕೆ ಸ್ವೇಚ್ಛಾವೃತ್ತಿಯಲ್ಲ. ಇದೂ ಒಂದು ನಿಯಮಬದ್ಧವಾಗಿದೆ. ನೀನು ಇವೆರಡೂ ಪದ್ಧತಿಗಳನ್ನು ಹೇಗೆ ಕಲಿತೆ ಅಜ್ಜಿ? ನಿನ್ನ ತಾತನವರ ಕಲಾಪ್ರೇಮ ಅದಕ್ಕೆ ಕಾರಣ ಶಾಂತಲಾ. ಅವರು ದಂಡನಾಯಕರಾಗಿದ್ದರಂತೆ, ನಿಜವೇ?
ಹೌದು, ದಂಡನಾಯಕರಲ್ಲೂ ಅಪ್ರತಿಮ ಸಾಹಸಿಗಳೆಂದು ಹೆಸರು ಪಡೆದಿದ್ದರು. ಬಲದೇವ ದಂಡನಾಯಕರೆಂದರೆ ಎಂಥ ಶತ್ರುಗಳ ಎದೆಯೂ ಸಹ ತಲ್ಲಣಿಸುತ್ತಿತ್ತು. ಕತ್ತಿ ಹಿಡಿದು ಯುದ್ಧ ಮಾಡುವವರಲ್ಲಿ ಅಂಥ ಕಲಾಪ್ರೇಮವಿದ್ದುದು ಆಶ್ಚರ್ಯ. ಆಶ್ಚರ್ಯವೇಕೆ? ಕಲಾಪ್ರೇಮ ವೀರರಿಗೆ ಒಂದು ಭೂಷಣ. ಅರ್ಜುನನು ನರ್ತನ ಪ್ರವೀಣನಾಗಿದ್ದನೆಂದೂ ವಿರಾಟರಾಯರ ಮಗಳಿಗೆ ನರ್ತನ ಕಲಿಸಿಕೊಟ್ಟನೆಂದೂ ಭಾರತದಲ್ಲಿ ನೀನು ಓದಿಲ್ಲವೇ? ಅದರಿಂದ ಅರ್ಜುನನ ಶೌರ್ಯಕ್ಕೆ ಕುಂದೇನಾದರೂ ಆಗಿತ್ತೇ? ತಾತನವರು ಈಗ ಬದುಕಿದ್ದರೆ ನನ್ನ ನರ್ತನವನ್ನು ನೋಡಿ ಮೆಚ್ಚುತ್ತಿದ್ದರೇ? ಇದು ಅವರಿಗೆ ಒಪ್ಪಿಗೆಯಾಗುತ್ತಿತ್ತೇ? ಆ ಪುಣ್ಯವನ್ನು ನೀನು ಪಡೆಯಲಿಲ್ಲ ಶಾಂತಲಾ. ಅವರು ಈಗ ಬದುಕಿದ್ದು ನಿನ್ನ ಪ್ರತಿಭೆಯನ್ನು ನೋಡಿದ್ದರೆ ಯಾರಾದರೊಬ್ಬ ಮಹಾರಾಜರ ಅಂತಃಪುರವನ್ನು ಸೇರಿ ಮಹಾರಾಣಿಯಾಗಿರುತ್ತಿದ್ದೆ. ಬಲದೇವ ದಂಡನಾಯಕರ ಮೊಮ್ಮಗಳಾಗಿ ಇಂಥ ಕಲಾವಿದೆಯಾಗಿರುವ ನಿನ್ನ ಕೈ ಹಿಡಿಯಲು ಯಾವ ರಾಜಕುಮಾರನೂ ಹಿಂಜರಿಯುತ್ತಿರಲಿಲ್ಲ. ಮದುವೆಯ ಮಾತನ್ನು ಬಿಡು ಅಜ್ಜಿ. ನಾನು ಕೇಳಿದುದು ನನ್ನ ನರ್ತನದ ವಿಷಯ. ಮದುವೆಯ ಮಾತನ್ನು ಹೇಗೆ ಬಿಡುವುದು ಶಾಂತಲಾ? ದಿನದಿನಕ್ಕೆ ನೀನು ಬೆಳೆಯುತ್ತಿರುವ ರೀತಿಯನ್ನು ನೋಡಿ ನಿನ್ನ ಅವ್ವ ಮಾಚಿಯು ಮೂರು ಹೊತ್ತೂ ಅದೇ ಯೋಚನೆ ಮಾಡುತ್ತಿದ್ದಾಳೆ. ಹೆಂಗಸು ಎಷ್ಟೇ ವಿದ್ಯೆ ಕಲಿತರೂ ಅವಳು ಪ್ರಾಪ್ತವಯಸ್ಕಳಾದಾಗ ಒಬ್ಬ ಗಂಡಿನ ಆಶ್ರಯವಿರುವುದು ಅವಶ್ಯಕ. ಇಲ್ಲವಾದರೆ ಹಲವಾರು ದುಷ್ಟಕಣ್ಣುಗಳು ಅವಳ ಮೇಲೆ ಬೀಳುತ್ತವೆ. ಕಲಾವಿದರಾದ ನಮ್ಮ ಮನೆತನದವರಿಗಂತೂ ಅಂಥ ರಕ್ಷಣೆ ಅತ್ಯಗತ್ಯ. ಇದುವರೆಗೆ ನಮ್ಮ ವಂಶದಲ್ಲಿ ಒಂದು ಅಪವಾದಕ್ಕೆ ಎಡೆಗೊಡದಂತೆ ಕಾಪಾಡಿಕೊಂಡು ಬಂದಿದ್ದೇವೆ. ನೀನಾದರೂ ಆದಷ್ಟು ಬೇಗ ಒಬ್ಬ ಗಂಡಸಿನ ಆಶ್ರಯ ಪಡೆಯುವುದು ಒಳ್ಳೆಯದು. ಆದರೆ ನಿನಗೆ ತಕ್ಕ ಗಂಡು ಎಲ್ಲಿ ಸೃಷ್ಟಿಯಾಗಿದ್ದಾನೋ ನಿನ್ನನ್ನು ಕರುಣಿಸಿದ ಐಗಂಡಪುರದ ಧರ್ಮೇಶ್ವರಸ್ವಾಮಿಯೇ ಬಲ್ಲ. ಐಗಂಡಪುರಕ್ಕೆ ಹೋಗಿ ಬಹಳ ದಿನಗಳಾಯಿತಲ್ಲ, ಒಂದು ಸಲ ಹೋಗಿ ಬರೋಣವೇ ಅಜ್ಜಿ? ನಿನ್ನ ಮದುವೆಯಾಗಲಿ, ಆಗ ಹೋಗಿ ಬರೋಣ. ನಾನೊಂದು ಮಾತು ಹೇಳಲೇ ಅಜ್ಜಿ? ಮದುವೆಯಾಗುವುದಿಲ್ಲ ಎಂದು ತಾನೇ? ನೀನು ಅದು ಹೇಗೆ ಊಹಿಸಿದೆ? ನಿನಗಿಂತಲೂ ನಾನು ಬಹಳ ಹಿಂದೆ ಹುಟ್ಟಿದ್ದೇನೆ ಶಾಂತಲಾ. ಹೆಚ್ಚು ಪ್ರಪಂಚವನ್ನು ಕಂಡಿದ್ದೇನೆ. ಹಾಗಿದ್ದರೆ ಹೇಳು, ನಾನು ಮದುವೆ ಮಾಡಿಕೊಳ್ಳದೆ ಇರಲು ಸಾಧ್ಯವಿಲ್ಲವೇ? ಏಕೆ ಮದುವೆಯಾಗುವುದಿಲ್ಲ ಅದನ್ನು ಮೊದಲು ಹೇಳು. ನಿನ್ನ ಪ್ರಶ್ನೆಗೆ ಅನಂತರ ಉತ್ತರ ಕೊಡುತ್ತೇನೆ. ದೈವಾನುಗ್ರಹದಿಂದ ಮತ್ತು ನಿಮ್ಮಿಬ್ಬರ ಆಶೀರ್ವಾದದಿಂದ ನಾನು ನರ್ತನ ವಿದ್ಯೆಯನ್ನು ಕಲಿತಿದ್ದೇನೆ. ನನ್ನ ಇಡೀ ಜೀವನವನ್ನು ಇದಕ್ಕಾಗಿಯೇ ಮೀಸಲಾಗಿಡಬೇಕೆಂದಿದ್ದೇನೆ. ನಾನು ಮದುವೆಯಾಗುವುದರಿಂದ ಆತನು ಎಂಥ ಕಲಾಪ್ರೇಮಿಯೇ ಆದರೂ ನನ್ನ ನರ್ತನಾಭ್ಯಾಸಕ್ಕೆ, ನೃತ್ಯದ ಆರಾಧನೆಗೆ ಭಂಗ ಬರುತ್ತದೆಂದು ನನ್ನ ಮನಸ್ಸು ಹೇಳುತ್ತದೆ. ಮದುವೆಯಾಗಿ ಅನಂತರ ಪಶ್ಚಾತ್ತಾಪ ಪಡುವುದಕ್ಕೆ ಬದಲಾಗಿ ಮದುವೆಯಾಗುವುದೇ ಬೇಡ.
ಅದು ಕಷ್ಟವಾಗುತ್ತದೆ ಶಾಂತಲಾ. ಏಕೆ ಕಷ್ಟವಾಗುತ್ತದೆ? ನನ್ನ ರಕ್ಷಣೆ ಮಾಡಲು ತಾತ ಬಲದೇವ ದಂಡನಾಯಕರು ಇಲ್ಲವೆಂದೇ? ಅವರಿಗೆ ಪ್ರತಿಯಾಗಿ ಪೆರ್ಪಡೆ ಸಿಂಗಿಮಯ್ಯ ಮಾವನವರಿಲ್ಲವೇ? ಶಿವಗಂಗೆಯ ಪೆರ್ಗಡೆಯ ಸೋದರ ಸೊಸೆಯು ಅರಕ್ಷಿತಳೇ? ಹಾಗೂ ನಾನೇ ಬೇಡವೆನ್ನುವಾಗ ನನ್ನನ್ನು ಬಲವಂತಪಡಿಸಿ ವರಿಸುವವರಾದರೂ ಯಾರು ಅಜ್ಜಿ? ಮೊಮ್ಮಗಳ ವಾದ ಬಾಚಿಕಬ್ಬೆಯ ಮನಸ್ಸಿಗೆ ಹಿಡಿಸಲಿಲ್ಲ. ಅದನ್ನು ಬೇರೆ ರೂಪಕ್ಕೆ ತಿರುಗಿಸಲು ಪ್ರಯತ್ನಿಸಿದಳು. ನಿನ್ನ ಮದುವೆಯನ್ನು ನೋಡಬೇಕೆಂದು ನಾನೂ ನಿನ್ನ ಅವ್ವೆಯೂ ಎಷ್ಟೋ ಕಾತುರದಿಂದಿದ್ದೇವೆ. ನಮ್ಮ ಆಸೆಯನ್ನು ಭಂಗಪಡಿಸುತ್ತೀಯಾ? ಮದುವೆಯನ್ನು ನೋಡಬೇಕೆಂಬ ಆಸೆಯಿದ್ದರೆ ತಂಗಿ ಚಂದವ್ವೆಯ ಲಗ್ನ ಮಾಡಿ. ಅವಳಿಗೆ ನರ್ತನದಲ್ಲಿ ಅಭಿಲಾಷೆ ಇಲ್ಲ. ಸಂಸಾರಿಯಾಗಿ ಸುಖವಾಗಿರುತ್ತಾಳೆ. ನಿನ್ನ ಮದುವೆಯಾಗದೆ ಅವಳ ಮದುವೆ ಮಾಡುವುದು ಹೇಗೆ ಶಾಂತಲಾ? ಅದು ಸಂಪ್ರದಾಯ ವಿರೋಧ. ಒಂದು ವೇಳೆ ನನ್ನ ಮನಸ್ಸಿಗೊಪ್ಪುವ ಗಂಡು ಸಿಕ್ಕಲೇ ಇಲ್ಲವೆನ್ನು. ನನ್ನ ದೆಸೆಯಿಂದ ಚಂದವ್ವೆಯನ್ನು ಎಷ್ಟು ದಿನ ಮನೆಯಲ್ಲಿಟ್ಟುಕೊಂಡಿರುತ್ತೀರಿ? ನಿನಗೆ ಗಂಡು ಸಿಕ್ಕುವುದಿಲ್ಲವೇ? ನಿನ್ನನ್ನು ಮದುವೆಯಾಗುವುದಕ್ಕಾಗಿ ರಾಜ ಮಹಾರಾಜರುಗಳು ಯುದ್ಧಗಳನ್ನೇ ನಡೆಸಿಬಿಟ್ಟಾರು. ಏಕೆ? ನನ್ನನ್ನು ಕರೆದುಕೊಂಡು ಹೋಗಿ ತಮ್ಮ ಅಂತಃಪುರದ ಸ್ವರ್ಣಪಂಜರದಲ್ಲಿ ಇಡುವುದಕ್ಕೋ? ದರಿದ್ರನಾದ ಯಾರನ್ನಾದರೂ ಮದುವೆಯಾಗಬಹುದು. ರಾಜ್ಯವಾಳುವ ದೊರೆಯನ್ನು ಆಗಬಾರದು. ಇವರು ಹೀಗೆ ಮಾತನಾಡುತ್ತಿರುವಾಗ ಶಾಂತಲೆಯ ಸಖಿಯರಲ್ಲಿ ಒಬ್ಬಳಾದ ಚಾಗಲೆಯು ಇವರಿರುವೆಡೆಗೆ ಬಂದು ಹೊನ್ನಾದೇವಿಯ ಅರ್ಚಕರು ಬಂದು ತಮ್ಮನ್ನು ನೋಡಲು ಬಯಸುತ್ತಾರೆ ಎಂದು ಬಾಚಿಕಬ್ಬೆಗೆ ಹೇಳಿದಳು. ಅವರನ್ನು ಮೇಲಕ್ಕೆ ಕರೆದುಕೊಂಡು ಬಾ ಚಾಗಲೆ ಎಂದು ಬಾಚಿಕಬ್ಬೆಯು ಹೇಳಿದ ಮೇಲೆ ಅವಳು ಹೋಗಿ ಅರ್ಚಕರನ್ನು ಕರೆತಂದಳು. ಅರ್ಚಕರು ಬಂದೊಡನೆ ಬಾಚಿಕಬ್ಬೆ, ಶಾಂತಲೆ ಇಬ್ಬರೂ ಎದ್ದು ಅವರಿಗೆ ಕೈಜೋಡಿಸಿ ನಮಸ್ಕರಿಸಿದರು. ಅರ್ಚಕರು ಬಹುದೂರ ದಯಮಾಡಿಸಿದಿರಿ. ಏನು ಸಮಾಚಾರ? ದೇವಿಯ ಪ್ರಸಾದವನ್ನು ತಂದಿದ್ದೇನೆ ತಾಯಿ. ಅರ್ಚಕರು ದೇವಿಯ ಪ್ರಸಾದವಾಗಿ ಕುಂಕುಮ ಫಲಪುಷ್ಪಗಳನ್ನು ಇಬ್ಬರು ಹೆಂಗಸರಿಗೂ ಕೊಟ್ಟರು. ಅವರು ಅದನ್ನು ಸ್ವೀಕರಿಸಿ ಕಣ್ಣಿಗೊತ್ತಿಕೊಂಡರು. ಹೆಗ್ಗಡತಿ ಶ್ರೀಯಾದೇವಿಯವರೂ ಮಾಚಿಕಬ್ಬೆಯವರೂ ಎಲ್ಲಿ ತಾಯಿ? ಅವರು ಕೆಳಮನೆಯಲ್ಲಿದ್ದಾರೆ. ಕರೆಸಲೇ? ಬೇಡಿ, ಹೋಗುತ್ತಾ ನಾನೇ ಅವರನ್ನು ಕಂಡು ಪ್ರಸಾದ ಕೊಡುತ್ತೇನೆ. ಒಳ್ಳೆಯದು, ಹಾಗೇ ಮಾಡಿ. ಬಾಚಿಕಬ್ಬೆಯು ಚಾಗಲೆಗೆ ಸನ್ನೆ ಮಾಡಿ ಕರೆದು ಕಿವಿಯಲ್ಲಿ ಏನೋ ಹೇಳಿದಳು. ಅವಳು ಪಕ್ಕದ ಕೊಠಡಿಯೊಳಗಿನಿಂದ ಒಂದು ವರಹವನ್ನು ತಂದು ಬಾಚಿಕಬ್ಬೆಯ ಕೈಗೆ ಕೊಟ್ಟಳು. ಅರ್ಚಕರಿಗೆ ಇದನ್ನು ಕೊಡು ಶಾಂತಲಾ. ನೀನೇ ಕೊಡಜ್ಜಿ. ನನ್ನ ಕಾಲವಾಯಿತವ್ವ. ಇನ್ನು ಮುಂದೆ ನಮ್ಮ ಮನೆತನದ ಸಂಪ್ರದಾಯಗಳೆಲ್ಲ ನಿನ್ನಿಂದ ನಡೆಯಬೇಕು. ಅರ್ಚಕರಿಗೆ ದಕ್ಷಿಣೆ ಕೊಟ್ಟು ನಮಸ್ಕಾರ ಮಾಡು. ಶಾಂತಲೆಯು ಅಜ್ಜಿಯ ಕೈಯಿಂದ ಆ ನಾಣ್ಯವನ್ನು ತೆಗೆದುಕೊಂಡು ಅರ್ಚಕರಿಗೆ ಕೊಟ್ಟು ನೆಲಮುಟ್ಟಿ ನಮಸ್ಕರಿಸಿದಳು. ಶೀಘ್ರಮೇವ ಕಲ್ಯಾಣಮಸ್ತು ಎಂದು ಅವರು ಆಶೀರ್ವಾದ ಮಾಡಿದರು.
ಮತ್ತೊಂದು ವಿಷಯವನ್ನು ನೆನಪು ಮಾಡುವುದಕ್ಕಾಗಿ ನಾನು ಬಂದೆ ತಾಯಿ ಎಂದು ಅರ್ಚಕರು ಮಾತನ್ನು ಮುಂದುವರಿಸಿದರು. ಏನು ವಿಷಯ? ಬರುವ ಶುಕ್ರವಾರ ದೇವಿಯ ಸನ್ನಿಧಾನದಲ್ಲಿ ನಿಮ್ಮ ಮನೆತನದ ವಾರ್ಷಿಕ ಸೇವೆ ನಡೆಯಬೇಕಾಗಿದೆ. ಈ ದಿನ ಭಾನುವಾರ, ಬರುವ ಶುಕ್ರವಾರವೇ? ಹೌದು ತಾಯಿ. ಒಳ್ಳೆಯದು, ದೇವಿಯ ಸೇವೆ ನಡೆಯುತ್ತದೆ. ಒಂದು ಅರಿಕೆ ಮಾಡಿಕೊಂಡರೆ ಅಧಿಕ ಪ್ರಸಂಗವೆನ್ನಬಾರದು. ಏನು ಅಂತ ಅರಿಕೆ? ಕುಮಾರಿ ಶಾಂತಲಾದೇವಿಯವರು ಅತ್ಯುತ್ತಮವಾಗಿ ನೃತ್ಯ ಮಾಡುತ್ತಾರೆಂದು ಪಟ್ಟಣದಲ್ಲೆಲ್ಲ ಪ್ರತೀತಿಯಿದೆ. ಅವರು ಅಂದಿನ ಸೇವೆ ಸಲ್ಲಿಸುವುದಾದರೆ ದೇವಿಯು ಸುಪ್ರೀತಳಾಗುತ್ತಾಳೆ. ಬಾಚಿಕಬ್ಬೆಯು ಮೊಮ್ಮಗಳ ಮುಖವನ್ನು ನೋಡಿದಳು. ಶಾಂತಲೆಯು ತಾನು ಅದಕ್ಕೆ ಒಪ್ಪುವುದೇ ಬಿಡುವುದೇ ಎಂದು ಯೋಚಿಸುತ್ತಿರುವಂತಿತ್ತು. ತನ್ನ ಆರಾಧ್ಯ ದೇವಿಯ ಸನ್ನಿಧಾನದಲ್ಲಿ ತನ್ನ ವಿದ್ಯೆಯನ್ನು ಪ್ರದರ್ಶಿಸುವ ಅವಕಾಶ ಮತ್ತು ಸೂಚನೆ ಬಂದಿರುವಾಗ ಅದನ್ನು ನಿರಾಕರಿಸುವುದು ದೈವದ್ರೋಹವಾದೀತೆಂಬ ಅಂಜಿಕೆಯೊಂದು ಕಡೆ, ಸಾರ್ವಜನಿಕ ಸ್ಥಳದಲ್ಲಿ ತಾನು ನೃತ್ಯ ಮಾಡುವುದರ ಪರಿಣಾಮವೇನಾದೀತೋ ಎಂಬ ಭಯ. ಮೊಮ್ಮಗಳ ಉತ್ತರಕ್ಕೆ ಕಾಯದೆ ಬಾಚಿಕಬ್ಬೆಯೇ ಅರ್ಚಕರಿಗೆ ಹೇಳಿದಳು. ಆಗಲಿ ಅರ್ಚಕರೇ, ಶಾಂತಲೆಯು ಮುಂದಿನ ಶುಕ್ರವಾರ ದೇವಿಯ ಸನ್ನಿಧಾನದಲ್ಲಿ ನರ್ತನ ಮಾಡುತ್ತಾಳೆ. ಬಹಳ ಸಂತೋಷ ತಾಯಿ. ಹೀಗೆಂದು ಹೇಳಿ ಅರ್ಚಕರು ಹೊರಟು ಹೋದರು. ಇದೇನಜ್ಜಿ, ನನ್ನ ಒಪ್ಪಿಗೆಯನ್ನು ಕೇಳದೆ ನೀನೇ ಅವರಿಗೆ ಉತ್ತರ ಕೊಟ್ಟು ಬಿಟ್ಟೆ ಎಂದು ಶಾಂತಲೆ ಬಾಚಿಕಬ್ಬೆಯನ್ನು ಕೇಳಿದಳು. ನೀನಾದರೂ ಏನು ಹೇಳುತ್ತಿದ್ದೆ? ನಮ್ಮ ಮನೆಯ ಸಂಪ್ರದಾಯವನ್ನು ಇನ್ನು ಮುಂದೆ ನಡೆಸಿಕೊಂಡು ಬರಬೇಕಾದವಳು ನೀನೇ ತಾನೇ? ವರ್ಷ ವರ್ಷವೂ ಚೈತ್ರಶುದ್ಧ ಪಂಚಮಿಯ ದಿನ ಅಥವಾ ಚೈತ್ರದ ಮೊದಲ ಶುಕ್ರವಾರ ಹೊನ್ನಾದೇವಿಯ ಸನ್ನಿಧಾನದಲ್ಲಿ ನೃತ್ಯ ಮಾಡತಕ್ಕದು ನಮ್ಮ ಮನೆತನದ ಸಂಪ್ರದಾಯ. ಅದನ್ನು ಇನ್ನು ಮುಂದೆ ನೀನು ತಾನೇ ನಡೆಸಿಕೊಂಡು ಬರಬೇಕಾದುದು. ನನಗೇಕೋ ಭಯವಾಗುತ್ತಿದೆ. ನೃತ್ಯ ಮಾಡುವುದಕ್ಕೆ ಭಯವೇ? ಅದಕ್ಕೆ ನಾನು ಭಯಪಡುವುದೇ ಇಲ್ಲ. ಹತ್ತು ಸಾವಿರ ಜನರ ಮುಂದಾದರೂ ನಿರ್ಭಯವಾಗಿ ನೃತ್ಯ ಮಾಡುತ್ತೇನೆ. ಹಾಗಿದ್ದರೆ ಭಯ ಏತಕ್ಕೆ? ಆ ದಿನ ಅಲ್ಲಿ ಏನೋ ನಡೆಯುತ್ತದೆ ಎಂದು ನನ್ನ ಮನಸ್ಸಿಗೆ ಬೋಧೆಯಾಗುತ್ತಿದೆ. ಹಾಗೆ ಬೋಧೆಯಾಗುವುದು ಯೋಗಿಗಳಿಗೆ, ಋಷಿಗಳಿಗೆ, ನನಗೂ ನಿನಗೂ ಅಲ್ಲ. ಒಂದು ವೇಳೆ ಏನಾದರೂ ನಡೆಯಿತು ಎನ್ನು, ಏನು ನಡೆದೀತು? ಅದನ್ನೂ ನೋಡಿಬಿಡೋಣ. ಮಾವಯ್ಯ ಆ ದಿನ ಅಲ್ಲಿಗೆ ಬಂದಿರುತ್ತಾರಲ್ಲವೇ ಅಜ್ಜಿ? ಮಾವಯ್ಯನೂ ಬರುತ್ತಾನೆ, ನಿನ್ನ ತಂದೆ ಮಾರಸಿಂಗಯ್ಯನೂ ಬರುತ್ತಾರೆ. ನಾನು, ನಿನ್ನ ತಾಯಿ, ತಂಗಿಯರು, ಅತ್ತೆ ಶ್ರೀಯಾದೇವಿ, ಸಖಿಯರು ಎಲ್ಲರೂ ಇರುತ್ತೇವೆ. ನಿನಗೇನು ಭಯ? ನಿಮ್ಮೆಲ್ಲರಿಗಿಂತ ಹೆಚ್ಚಾಗಿ ಹೊನ್ನಾದೇವಿಯೇ ಇರುತ್ತಾಳಲ್ಲ.
ಆ ನಂಬಿಕೆ ಇರುವವಳು ಹೆದರುವುದೇಕೆ? ಆದರೂ ಎದೆ ಹೊಡೆದುಕೊಳ್ಳುತ್ತಿದೆ. ಅದು ಕಾರಣವಿಲ್ಲದ ಹೆದರಿಕೆ ಶಾಂತಲಾ. ಆ ದಿನ ಯಾವ ಯಾವುದನ್ನು ನೃತ್ಯ ಮಾಡಬೇಕೋ ಈ ಮಧ್ಯಾಹ್ನ ಕುಳಿತುಕೊಂಡು ನಿರ್ಧರಿಸೋಣ. ಆಗಬಹುದೇ? ಶಾಂತಲೆಯು ಆಗಬಹುದೆಂದು ತಲೆ ಆಡಿಸಿದಳು. ಅಂದಿನ ನೃತ್ಯದಲ್ಲಿ ಶಾಂತಲೆಯ ರೂಪ ಮತ್ತು ಪ್ರತಿಭೆಯು ಹತ್ತಾರು ಜನರ ಕಣ್ಣಿಗೆ ಬಿದ್ದರೆ ಅದರಿಂದ ಅವಳಿಗೆ ಅನುರೂಪನಾದ ವರನು ದೊರೆಯಬಹುದೇನೋ ಎಂಬ ದೂರದ ಆಸೆಯೊಂದು ಬಾಚಿಕಬ್ಬೆಯ ಮನಸ್ಸಿನಲ್ಲಿ ಹುಟ್ಟಿ ಈ ವ್ಯವಸ್ಥೆಯನ್ನು ಸೂಚಿಸಿತ್ತು. ಮುಂದಿನ ಭಾಗಕ್ಕಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನನ್ನು ಒತ್ತಿ.